ಹಿಂದೂ ಧರ್ಮ ಅಂದರೆ ಅದು ಬ್ರಾಹ್ಮಣ ಧರ್ಮ.
ಹಾಂ, ಏನು ವೈಟ್ ವೈಟ್ ಅಂತ ಡ್ರೆಸ್ ಅಂತ ನೋಡ್ಕೊಂಡು ನಿಂತ್ಕೊತಿದ್ಯಾ ನೀನು?
ಹಿಂದೂ ಧರ್ಮ ಅಂದರೆ ಚಾತುರ್ವರ್ಣ ಧರ್ಮ. ಹಿಂದೂ ಧರ್ಮ ಅಂದರೆ ವೈದಿಕ ಧರ್ಮ.
ಹಾಂ,
ಹಿಂದೂ ಧರ್ಮ ಅಂತ ಅಂದರೆ ನಾಲ್ಕು ವರ್ಣಗಳಿರ್ತಕ್ಕಂಥ ಧರ್ಮ.
ಹೌದಾ? ಅದ್ಯಾವ್ದ ನೀನೇ ಪರ್ಸ್ನಾಲಿಟಿ ನಿನ್ನ ಹತ್ರ ಬರ್ತಾನೆ, ನೀನು ಯಾರೋ ಪರ್ಸನಾಲಿಟಿಗೆ ಇದಕ್ಕೆ ಏ ಬನ್ನಿ ಬೈ ಅಂದ್ಬಿಟ್ಟು ಬೈ.
ಹಿಂದೂ ಧರ್ಮ ಅಂದರೆ ಅಸಮಾನತೆಯ ಧರ್ಮ. ಈ ಕೊನೆಯದಾದಂಥ ಶೂದ್ರರಿದ್ದಾರಲ್ಲ, ಇವರ ಜನಸಂಖ್ಯೆ ಎಷ್ಟಿದೆ ಇಂಡಿಯಾದಲ್ಲಿ?
ಹಾಂ, ನೀನು ಹಂಗೆ ಬರ್ತಾರೆ ನೆಕ್ಸ್ಟ್ ಇಸ್ಕೊಬೇಡ, ನೆಕ್ಸ್ಟ್ ನಿನ್ನ ಹತ್ರ ಬರ್ತಾರ ಬರೀ.
ಈಗ ಎಷ್ಟಿದೆ?
ಹಾಂ,
100ಕ್ಕೆ 97 ಭಾಗ ಇದ್ದಾರೆ ಶೂದ್ರರು.
ಊಟ ಮಾಡ್ಕೊಂಡು ಮನೆ ಹೋಗಿ ಅಂತ
ಅವರು ಲಿಂಗಾಯತರಾಗಿರ್ಬೋದು, ಒಕ್ಕಲಿಗರಾಗಿರ್ಬೋದು, ಕುರುಬರಾಗಿರ್ಬೋದು, ಎಡಗೈ ಬಲಗೈನವರಾಗಿರ್ಬೋದು, ನಮ್ಮ ದೇಶದಲ್ಲಿ ಇವರೆಲ್ಲ ಇದ್ದಾರೆ.
ಏ ಸಂಜೆ ಹೊಡೆಯಲ್ಲ, ಶಿವಸಾಗರ್ ಹೊಟ್ಟೋಗ್ಬಿಡುವ ಸಂಜೆ ಬಿಡ, ನಾಳೆ ನೆನಪು ಈಗ ಆಗಲ್ಲ, ಈಗ 6 ಗಂಟೆ ಗಂಟೆ ಲಿಫ್ಟೇ ಇಲ್ಲ.
ಇವರು 100ಕ್ಕೆ 97 ಭಾಗ ಇದ್ದಾರೆ. ಬ್ರಾಹ್ಮಣರು ನಾವು ವೈದಿಕ ನಾವು ದ್ವಿಜರು ಅಂತ ಅವ್ರು ಹೇಳ್ಕೊಂಡ್ರು ಸಹ ಬ್ರಾಹ್ಮಣರು ಗಂಡಸರು ಮಾತ್ರ ಬ್ರಾಹ್ಮಣರು, ಹೆಂಗಸರಲ್ಲ.
ಸಂಜೆ 6 ಗಂಟೆ ಬಿಡವ ಶಿವಸಾಗರ್ ಶಿವಸಾಗರ್ಗೆ ಹೋಗ್ಬಿಡು, 6 ಗಂಟೆಗೆ ಬಿಡವ.
ಹೆಂಗಸರನ್ನ ಶೂದ್ರರು ಅಂತ ಕರೆಯೋದು.
ಎಲ್ಲಿದೆ ನಮ್ಮ ರಿಸರ್ವ್?
ಶೂದ್ರಿಗೆ ಅವಕಾಶ ಇಲ್ಲ. ಆದ್ದರಿಂದ 2% ಅವ್ರು 4 ಜನ, 4% ಜನಸಂಖ್ಯೆ ಇದೆ.
ವಿಜಯನಗರ
2% ಮಹಿಳೆಯರು ತಗೋದಕ್ಕೆ ಇನ್ನು ಉಳಿಯೋದು 2% ಬ್ರಾಹ್ಮಣರು. 2% ಜನ ನಿಮ್ಮ ನಾಳ್ತಾ ಇದ್ದಾರೆ,
ಕಿಲಾಡಿಗ
ನಿಮ್ಮ ನಾಳ್ತಾ ಇದ್ದಾರೆ.
ಎಲ್ಲರಾಗಿದ್ದ
ನೀವು ಇದನ್ನು ಅರ್ಥ ಮಾಡ್ಕೊಂಡೇ ಇಲ್ಲ. ಎಲ್ಲ ದೇವಸ್ಥಾನಗಳು ಅವ್ರ ಕೈಲಿವೆ. ದೇವಸ್ಥಾನ ಕಟ್ಟೋರು ನೀವು, ಕಲ್ಲು ಹಾಕೋರು ನೀವು, ದಾರಿ ಹಾಕೋರು ನೀವು, ಮಣ್ಣೂರವ್ರು ನೀವು, ಬಣ್ಣ ಹೊಡೆಯೋರು ನೀವು.
ಮೇಲಕ್ಕೇನು
ಕೊನೆಗೆ ದೇವರು ಎಂಬ ಕಲ್ಲಿದೆಯಲ್ಲ, ಆ ಕಲ್ಲು ತಗೊಂಡು ನಿಲ್ಲಿಸೋರು ನೀವೇ. ಆದರೆ ಏನಾಯ್ತು, ಅವನು ಬಂದು ಆ ಕಲ್ಲನ್ನು ವಿಗ್ರಹವನ್ನು ತೊಳೆದಾದ್ಮೇಲೆ ಪೂಜಾರಿ ನಿಮ್ಮನ್ನೆಲ್ಲ ನೀವೆಲ್ಲ ಹೊಳೆ ಕಾಯ್ತೀರಿ, ಅವನು ಹೊಳೆ ಕಾಯ್ತಾನೆ. ಅವನೇನು ಕೆಲಸನೇ ಮಾಡಿಲ್ಲ, ಅವನಾಯ್ತಾನೆ. ಇಂಥ ಧರ್ಮ ನಿಮ್ಮದು. ಇಂಥ ಧರ್ಮನ ನೀವು ಒಪ್ಕೊಳಕ್ಕಾಗುತ್ತಾ? ಆದರೆ ಒಪ್ಕೊಂಡಿದ್ರೆ ಯಾಕೆಂದ್ರೆ ತಲೆ ಬೆಳೆದಿಲ್ಲ, ತಲೆ ಬೆಳೆಸ್ಕೊಳಕ್ಕೆ ನೀವು ಹೊರಟಿಲ್ಲ. ಆದ್ದರಿಂದ Swami Vivekananda, do you think I belong to your narrow Hinduism? I belong to mankind ಅಂದರು. ನಾನು ನಿಮ್ಮ ಸಂಕುಚಿತವಾದ ಹಿಂದೂ ಧರ್ಮಕ್ಕೆ ಸೇರಿದ್ದೀನ, ನಾನು ಮಾನವ ಜನಾಂಗಕ್ಕೆ ಸೇರಿದ್ದೀನಿ. I am A Buddhist ಅಂತ ಹೇಳಿದ್ರು. 1893ನೇ ಇಸ್ವಿಯಲ್ಲಿ ರಷ್ಯಾ ಅಮೆರಿಕಾದಲ್ಲಿ ಅವರು ಭಾಷಣ ಮಾಡ್ತಾ ಸರ್ವಧರ್ಮ ಸಮ್ಮೇಳನದಲ್ಲಿ I am A Buddhist ಅಂತ ಹೇಳಿದ್ದಾರೆ. ಅವರು ಬುದ್ಧನ ಬಗ್ಗೆ ಮಾತಾಡಿರುವಷ್ಟು ಯಾರ ಬಗ್ಗೆ ಅಷ್ಟು ದೊಡ್ಡ ವ್ಯಕ್ತಿ. ಆದ್ದರಿಂದ ನಾವು ಶೂದ್ರರಲ್ಲ ಅಂತ ಹೇಳಕ್ ತಯಾರಾಗಬೇಕು. ಎತ್ತೀರಾ ನಿಜವಾಗೂ? ಏ ದನಿನೇ ಇಲ್ವಲ್ರೇ, ಕೂಗಕ್ಕೆ ನೀವು ಶಕ್ತಿ ಇಲ್ಲ ಇದ್ರೆ ಏನಾದ್ರಿಂದ ಹೊರಗಿಂದ ಹೆಂಗೆ ಈಚೆ ಬರ್ತೀರಪ್ಪ ನೀವು? ಆದ್ದರಿಂದ ನೀವು ಶೂದ್ರ ಅಂತ ಕರೆಯೋದ್ರಿಂದ ನೀವು ಮಾಡಬೇಕಾದ ಕೆಲಸ ಏನೋ, ಎಲ್ಲ ದೇವಸ್ಥಾನಗಳಿಗೂ ಹೋಗೋದು ನಿಲ್ಲಿಸ್ಬೇಕು.
ಎಂತ
ಮಾಡ್ತೀರಾ?
ನಾನು ದೇವಸ್ಥಾನಗಳಿಗೆ ಹೋಗೋದು ನಿಲ್ಲಿಸಿ 50 ವರ್ಷದ ಮೇಲಾಯಿತು. ಯಾವ ದೇವರು ಏನು ಮಾಡೋದಿಲ್ಲ, ಸುಮ್ಮನೆ ಅದು ಭ್ರಮೆ. ನೀವು ಹೋಗೋದು ತಟ್ಟೆ ಕಾಸು ಹಾಕ್ತೀರಿ, ದುಡ್ಡು ಕಳ್ಕೊಬತ್ತೀರಿ. ತೆಂಗಿನಕಾಯಿ ಕೊಡ್ತೀರಿ, ಅರ್ಧ ತೆಂಗಿನಕಾಯಿ ಹೊಳ್ಕೊತಾನೆ, ಇನ್ನು ಅರ್ಧ ತೆಂಗಿನಕಾಯಿ ಅವ್ನು ಇಟ್ಕೋತಾನೆ. ನೀವು ದೇವಸ್ಥಾನಕ್ಕೆ ಹೋಗೋದ್ರೆ ನಷ್ಟ ಮಾಡ್ಕೊಳಕ್ ಹೋಗ್ತಾ ಇದ್ದೀರಿ ನೀವು ಅಷ್ಟೇ. ಏನೂ ಭಯಪಡ್ಬೇಕಿಲ್ಲ, ಯಾವುದೂ ಇಲ್ಲ. ಈಗ ನೀವು ಮಸೀದಿಗೆ ಹೋಗೋದಿಲ್ಲ, ನಿಮ್ಗೇನಾದ್ರು ತೊಂದರೆ ಆಗಿದೆಯಾ? ನೀವು ಚರ್ಚ್ಗೆ ಹೋಗೋದಿಲ್ಲ, ಏನಾದ್ರು ತೊಂದರೆ ಆಗಿದೆಯಾ? ಹಾಗೇನೆ ಈ ದೇವಸ್ಥಾನಗಳಿಗೆ ಹೋಗ್ಬೇಡಿ, ಏನು ತೊಂದರೆ ಆಗೋದಿಲ್ಲ. ಹೋಗೋದನ್ನ ನಿಲ್ಲಿಸ್ಬೇಕು ನೀವು. ನಿಮಗೆ.